ಮೇಲೆ ಮುಂದುವರಿದ ಮಾಜಿ ಸಚಿವ ಇಕ್ಬಾಲ್ ಅನ್ಸಾರಿ ಹಾಗೂ ಎಚ್ ಆರ್ ಶ್ರೀನಾಥ್ ನಡುವೆ ಗಲಾಟೆ ಅನ್ಸಾರಿ ಭಾಷಣ ಮುಗಿದ ಕೂಡಲೇ ನನಗೂ ಭಾಷಣ ಮಾಡಲು ಕೊಡಿ ಎಂದು ಪಟ್ಟು ಹಿಡಿದ ಎಚ್ ಆರ್ ಶ್ರೀನಾಥ್ ಜಿಲ್ಲಾ ಉಸ್ತುವಾರಿ ಶಿವರಾಜ್ ತಂಗಡ್ಗಿ ಸಿಎಂ ಸಿದ್ದರಾಮಯ್ಯ ಅವರು ಬೇಡ ಅಂದರೂ ಪಟ್ಟು ಹಿಡಿದು ಭಾಷಣ ಮಾಡಿದ ಎಚ್ ಆರ್ ಶ್ರೀನಾಥ್ ವೇದಿಕೆ ಮೇಲೆ ಹೈ ಡ್ರಾಮಾ ಸೃಷ್ಟಿಸಿದ ಎಚ್ ಆರ್ ಶ್ರೀನಾಥ್ ಪಟ್ಟು ಹಿಡಿದು ಭಾಷಣ ಮಾಡಿದ ಎಚ್ ಆರ್ ಶ್ರೀನಾಥ್ ಭಾಷಣ ಬೇಡ ಎಂದು ಅನ್ಸಾರಿ ಅಭಿಮಾನಿಗಳು ಕೂಗಾಟ ನಮ್ಮ ಕುಟುಂಬ ಕಾಂಗ್ರೆಸ್ಗಾಗಿ ದುಡುತ್ತಿದೆ ನಾವು ಕಾಂಗ್ರೆಸ್ ಪರ ಕೆಲಸ ಮಾಡುತ್ತೇವೆ ಆದರೆ ನಮ್ಮ ಕುಟುಂಬದ ಬಗ್ಗೆ ಅಪಪ್ರಚಾರ ಮಾಡುತ್ತಿದ್ದಾರೆ ಅವರ ಮಾತು ನಂಬಬೇಡಿ ನಮ್ಮ ಅಭ್ಯರ್ಥಿ ಕೆ ರಾಜಶೇಖರ್ ಇಟ್ನಾಳ್ಗೆ ಮತ ಹಾಕಿ ಪರೋಕ್ಷವಾಗಿ ಇಕ್ಬಾಲ್ ಅನ್ಸಾರಿಗೆ ಕುಟುಕಿದ ಎಚ್ ಆರ್ ಶ್ರೀನಾಥ್ ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳು ಇವತ್ತು ಕೊಪ್ಪಳ ಲೋಕಸಭ ನಾನು ಪ್ರಾರ್ಥನೆ ಮಾಡ್ತಾ ಇವತ್ತು ನಮ್ಮ ಕುಟುಂಬ ಯಾವತ್ತು ಹಿಂದೆ ನಮ್ಮ ತಂದೆಯವರು ನಾವು ಮನೆ ನಮ್ಮ ಮಳಿಗೆ ತಾನೇ ಇರ್ತಕ್ಕಂಥದ್ದು ಆದ್ರೆ ಇವತ್ತು ನಮ್ಮ ಮೇಲೆ ವಿನಾಕಾರಣ ಮೇಲೆ ಬಿಡುಗಡೆ ಸಿದ್ದರಾಮಯ್ಯ ಅವರ ಮೇಲೆ ನಮ್ಮ ಬಹಳಷ್ಟು ಅಭಿಮಾನ ಇದೆ ನನಗೆ ತೊಂಬತ್ತು ಒಂದಿಂದ ಅವ್ರ ಮೇಲೆ ಅಭಿಮಾನಿ ಇತ್ತು ಯಾಕಂದ್ರೆ ನಾನು ನನ್ನ ಗಾಡಿ ನತ್ತಿಸಿ ನಾನು ಅವ್ರನ್ನ ಕರ್ಕೊಂಡು ಹೋಗ್ತಿದ್ದೆ ಚುನಾವಣೆ ಪ್ರಚಾರದಲ್ಲಿ ಯಲಬುರ್ಗ ಮತ್ತು ಕೊಪ್ಪಳ ಕ್ಷೇತ್ರದಲ್ಲಿ ತೊಂಬತ್ತರೊಂದರಲ್ಲಿ ಆ ಒಂದು ಗೌರವ ನಮ್ಮ ಮನೆತನ ಮೇಲೆ ಅವ್ರ ಮೇಲೆ ಇರ್ತಕ್ಕಂಥ ಕುಟುಂಬದ ಸಂಬಂಧ ಹಿಂದೆ ನಮ್ಮ ಸಿದ್ದರಾಮಯ್ಯದು ನಮಗೆ ಆದ್ರೆ ಇವತ್ತು ನಾವು ಖಂಡಿತವಾಗಿ ಯಾರು ದಯವಿಟ್ಟು ಕೆಲವು ವ್ಯಕ್ತಿಗಳು ಅಪಪ್ರಚಾರ ಮಾಡ್ತಾರೆ ಆದ್ರೆ ಇವತ್ತು ರಾಮುಲು ಕುಟುಂಬದವರು ನಾವು ಖಂಡಿತವಾಗಿ ಸಿದ್ದರಾಮಯ್ಯ ಹಿಂದೆ ಇದ್ದೀವಿ ಕಾಂಗ್ರೆಸ್ ಪಕ್ಷದ ಪರವಾಗಿದ್ದೀವಿ ಕಾಂಗ್ರೆಸ್ ಅವರು ಪರವಾಗಿ ತಾವೆಲ್ಲರೂ ಚಲಾಯಿಸಬೇಕಂತ ತಮ್ಮೆಲ್ಲ ಕೈಮಾಡಿ ಕುಂದಿರ್ಬೇಕು ಕುಂದಿರಿ ಮಾಡಿ ನಿಮ್ಮೆಲ್ಲ ಉದ್ದೇಶ ಸಂಗಣ್ಣ ಸಾಹೇಬರು ಸಾಕು ಈಗ ಸಾಕು ಬಹಳ ಇದು ಮಾಡಿದ್ದೀರಾ ಗೌರವ ಕೊಟ್ಟು ಮಾನ್ಯ ಮುಖ್ಯಮಂತ್ರಿಗೆ ಈಗ ಮಾನ್ಯ ಮಾಜಿ ಸಂಸದರು ಅವರು ಮಾಜಿ ಸಂಸದರು ಅವರ ಸಲಹೆ ನಮ್ಮ ಏನ್ ಅಭ್ಯರ್ಥಿ ಇದಾರೆ ಆ ಅಭ್ಯರ್ಥಿಗೆ ಇವರ ಅನುಭವವನ್ನು ತಿಳಿಸ್ತಾರೆ ದಯಮಾಡಿ ತಾವು ಸೇ ಕೇಳಬೇಕಂತೇಳಿ ಮನವಿ ಮಾಡ್ಬೋದು ಇಕ್ಬಾಲ್ ಅನ್ಸಾರಿ ಇನ್ನೂರುವ ಯುವ ನಾಯಕರು ಪೌರಾಡಿತ ಸಚಿವರ ಅಂತ ಮಾನ್ಯ ಬೈರತ್ತಿ ಸುರೇಶ್ ಇಲ್ಲಿಯ ಉಸ್ತುವಾರಿ ಮಂತ್ರಿಗಳ ಅಂತ ಮತ್ತು ಎ ಕೆ ಪಾರ್ಟಿ ಸೆವೆನ್ ಅಂತ ಕರೆಸಿಕೊಂಡಿರ್ತಕ್ಕಂಥ ನಾಯಕರ ಅಂತ ಶಿವರಾಜ್ ತಂಗಡಿಗಿರವ್ರ ಇನ್ನೋರ್ವ ಯುವ ನಾಯಕರು ಕೊಪ್ಪಳದ ಕ್ಷೇತ್ರದ ಶಾಸಕರ ಅಂತ ಮಾನ್ಯವರು ರಘವೇಂದ್ರ ಇಟ್ನಾಡ್ರವ್ರೆ